ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಒಂದು ವರದಿ ಬಿಡುಗಡೆ, ಜಾತಿ ಗಣತಿಯ ಒಂದು ವರದಿ ಬಿಡುಗಡೆ ಆಗಿದೆ. ಅದರಲ್ಲಿ ಆಯೋಗದ ಅಧ್ಯಕ್ಷರು ಸರ್ಕಾರಕ್ಕೆ ಮಂಡನೆ ಮಾಡಿದ ವರದಿಯಲ್ಲಿ ನಮ್ಮ ಜೋಗಿ ಸಮುದಾಯದ ಜನಸಂಖ್ಯೆ 337 ಅಂತ ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನನಗೆ ತಿಳಿದ ಮಟ್ಟಿಗೆ ಆಯೋಗದ ಅಧ್ಯಕ್ಷರು ಈ ನಮ್ಮ ಕರಾವಳಿ ಭಾಗದವರೇ ಆಗಿದ್ರಿಂದ ಜೋಗಿ ಸಮುದಾಯದವರು ಈ ಕರಾವಳಿ ಭಾಗದಲ್ಲಿ ಎಷ್ಟಿದ್ದಾರೆ ಏನು ಅನ್ನೋದು ಕನಿಷ್ಠ ಮಾಹಿತಿ ಆದ್ರೂ ಅವರಿಗೆ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಿದ್ದು ಕೂಡ ಈ 337 ಸಂಖ್ಯೆ ಅಲ್ಲಿ ಉಲ್ಲೇಖ ಆಗಿರೋದು ನಮ್ಮ ಸಮುದಾಯಕ್ಕೆ ಇದೊಂದು ದೌರ್ಜನ್ಯ ಅಂತ ನನ್ನ ಭಾವಿಸ್ತೇನೆ. ಇದೇ ರೀತಿ ನಮ್ಮ ಸಮುದಾಯ ಮೊದಲಿಂದಲೂ ಕೂಡ ದೌರ್ಜನ್ಯಕ್ಕೆ ಒಳಗಾಕೊಂಡು ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯವನ್ನು ಕೂಡ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ನಮ್ಮ ಜನಸಂಖ್ಯೆ ಬಹಳ ಕಡಿಮೆ ಅಂತ ತೋರಿಸ್ತಾನೆ ಬಂದಿದ್ರು. ಈ ಹಿಂದೆ 1931ರಲ್ಲಿ ಸೆನ್ಸಸ್ ಆಗಿತ್ತು. ಆವಾಗ ಕೂಡ ನಮ್ಮ ಸೆನ್ಸಸ್ ಅಲ್ಲಿ ನಮ್ಮ ಜನಸಂಖ್ಯೆ 31ನೇ ಇಸ್ವಿಯಲ್ಲಿ ಮಹಿಳೆಯರು ಮತ್ತು ಪುರುಷರು ಸೇರಿ ಸರಿಸುಮಾರು ಒಂದು 14,000ದಿಂದ ಮೇಲಕ್ಕೆ ಮಿಕ್ಕಿಯೂ ಕೂಡ ನಮ್ಮ ಜನಸಂಖ್ಯೆ ಇದೆ ಅಂತ ಆವಾಗಲೇ ತೋರಿಸಿದ್ರು. ಈಗ ಈ ಸೆನ್ಸಸ್ ಅಲ್ಲಿ 337 ಅಂತ ನೋಡಿದ್ರೆ ಇದು ನಮ್ಗೆ ನಿಜವಾಗ್ಲೂ ವಿಪರ್ಯಾಸ ಅನ್ಸುತ್ತೆ. ಈ ವಿಪರ್ಯಾಸಕ್ಕೆ ನಾವು ಇಡೀ ಜೋಗಿ ಸಮುದಾಯದವರು ಎಲ್ಲರೂ ಸೇರಿ ಒಕ್ಕೋರ್ಲಿಂದ ಇದಕ್ಕೆ ನಾವು ಧ್ವನಿಯಾಗಿ ಪ್ರತಿಭಟಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮೊದಲಿನಿಂದಲೂ ಕೂಡ ಕುಂದಾಪುರದ ಈ ತಾಲೂಕಿನಲ್ಲಿ ಮಾಧ್ಯಮ ಮಿತ್ರರೆಲ್ಲ ನಮ್ಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದೀರಿ, ನೀಡಿದ್ದೀರಿ. ಇನ್ನು ಮುಂದೆ ಕೂಡ ಈ ಒಂದು ನಮ್ಮ ಕಾರ್ಯದಲ್ಲಿ ತಾವು ಕೂಡ ನಮ್ಗೆ ಈ ರೀತಿ ಸಹಕಾರ, ಒಳ್ಳೆ ರೀತಿ ಸಹಕಾರ ಕೊಟ್ಟು ಇದು ಸರ್ಕಾರದ ಗಮನಕ್ಕೆ ತರುವಲ್ಲಿ ತಮ್ಮ ಪಾತ್ರ ಕೂಡ ಮುಖ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ಜೊತೆಯಲ್ಲಿ ಚಿತ್ರದುರ್ಗ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜಗದೀಶ್ ಕೆ ಅವರು ನನ್ನ ಜೊತೆ ಇದ್ದಾರೆ. ಹಾಗೆ ಬೆಂಗಳೂರು ನಾಥಪಂಥ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ಕುಮಾರಸ್ವಾಮಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ನಾನು ಈ ಸಭೆಗೆ ಸ್ವಾಗತ ಮಾಡಿ ಅವರ ಅಭಿಪ್ರಾಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸಬೇಕಾಗಿ ನಾನು ಅವರನ್ನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮಲ್ಲಿ ಆಗಲೇ ನಾನು ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಒಂದು ಕುಲ ಬಾಂಧವರ ಜೊತೆಗೆ ಇದನ್ನೇ ಒಂದು ಪ್ರತಿಭಟನೆಯಾಗಿ ಒಂದು ಮೆಮೊರಾಂಡಮ್ ಸಬ್ಮಿಟ್ ಮಾಡಿ ಬಂದಿದ್ದೀವಿ. ಅಲ್ಲಿ ಸಹ ಈವನ್ ಜಿಲ್ಲಾಧಿಕಾರಿಗಳು ಸಹ ಹೇಳ್ತಾ ಇದ್ರು, ನಮ್ಮ ಕ್ಯಾಸ್ಟನ್ನು ಬಹಳ ಕಡಿಮೆ ಆಗಿದೆ ಅಂತ. ತುಂಬ ಅಲ್ಪಸಂಖ್ಯಾತರ ಸುಮಾರು ಒಂದು ಜಾತಿಗಳು ಬಿಟ್ಟು ಹೋಗಿದ್ದಾವೆ ಆ ಜಾತಿ ಗಣತಿಯಲ್ಲಿ. ಹಾಗೆ ನಮ್ಮ ಜೋಗಿ ಒಂದು ಜನಸಂಖ್ಯೆ ಅದು ಏನಾಗಿದೆ ಗೊತ್ತಿಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ನಮಗೆ ಯಾಕೆ ಈ ಥರ ಒಂದು ಕೆಟ್ಟದಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಮಗಂತೂ ಪರ್ಸನಲ್ ಆಗಿ ಗೊತ್ತಿಲ್ಲ. 337 ಜನ ಇದ್ದಾರೆ ಅಂತ ತಮಗೆಲ್ಲ ಗೊತ್ತಿದೆ. ಮಂಗಳೂರಲ್ಲಿ ಮತ್ತು ಕುಂದಾಪುರದಲ್ಲಿ ಮತ್ತು ಆಮೇಲೆ ಉಡುಪಿಲಿ ಸುಮಾರು ಒಂದು ಏನಿಲ್ಲ ಅಂದರೆ ಒಂದು 50-60 ಸಾವಿರ ಜನ ಇಲ್ಲೇ ಇದ್ದಾರೆ. ಪ್ರತಿಯೊಬ್ಬರು ಈಗ ನಮ್ಮ ಸ್ಯಾಕ್ಸೋಫೋನ್ ಅವರು ಇದು ಇದ್ರು ಕದ್ರಿ ಗೋಪಾಲನಾಥ್ ಜೋಗಿ ಅವರು ಮತ್ತೆ ಸಂಬಂಧಿಕರು, ಈ ಥರ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಯಾಕೆಂದರೆ ನಮಗೆ ಫಸ್ಟ್ ಆಫ್ ಆಲ್ ಇಲ್ಲಿಂದಲೇ ಶುರು ಮಾಡಬೇಕು. ಯಾಕೆ ಅಂದರೆ ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಈ ಕುಂದಾಪುರ, ಉಡುಪಿ, ಮಂಗಳೂರಲ್ಲಿ ನಮ್ಮ ಜೋಗಿ ಜನಸಂಖ್ಯೆ ತುಂಬ ಹೆಚ್ಚಿದೆ ಮತ್ತು ವಿದ್ಯಾವಂತರಾಗಿದ್ದಾರೆ, ಶೈಕ್ಷಣಿಕವಾಗಿ ಮುಂದಿದ್ದಾರೆ, ವಿದ್ಯಾಭ್ಯಾಸದಲ್ಲಿ ಮುಂದಿದ್ದಾರೆ. ಹಾಗಾಗಿ ನಾವು ಇಲ್ಲಿಂದಲೇ ಒಂದು ಪ್ರತಿಭಟನೆ ಮಾಡಬೇಕು ಅಂತಲೂ ಸಹ ಇದ್ದೀವಿ. ನಾವು ಒಂದು ಬೃಹತ್ ಮೆರವಣಿಗೆ ಮಾಡಬೇಕು, ಪ್ರತಿಭಟನೆ ಮಾಡಿ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಪ್ರತಿಭಟನೆ ಕೊಡಬೇಕು ಅಂತ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದು ಬರೀ 337, ಅದೂ ಜಯಪ್ರಕಾಶ್ ಹೆಗಡೆ ಅವರು ಅಧ್ಯಕ್ಷರು, ಅವರು ಇದೇ ತಾಲೂಕಿನವರು, ಅವರ ಮನೆಯಲ್ಲಿ ಪೂಜೆ ಮಾಡೋರು ಮತ್ತೆ ಅವ್ರಿಗೆ ಕೆಲಸ ಮಾಡೋರು ಮತ್ತೆ ಅವ್ರನ್ನ ಗೆಲ್ಸಿರೋರು 15,000 ಜೋಗಿ ಜನಾಂಗದವರು ಓಟ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ಬಿಟ್ಟು ಅವರು ಹೇಗೆ ಕಣ್ತಪ್ಪಿನೂ ಸಹ ಇದು ಆಗೋದಿಲ್ಲ. ಇದು ಹೇಗೆ ಆಗಿದೆ, ಇದು ಯಾವ ಥರ ಆಗಿದೆ, ಇದು ಬೇಕು ಅಂತ ಆಗಿದೆಯಾ ಹೇಗೆ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಈ ಒಂದು ತಪ್ಪನ್ನ ಸರಿಪಡಿಸ್ಕೋಬೇಕು. ಇದನ್ನ ಸರ್ಕಾರಕ್ಕೆ ಸರಿಯಾಗಿ ವರದಿ ಹೋಗಬೇಕು. ವರದಿ ಹೋಗಿ ಇದು ಈ ಒಂದು ಏನೋ ಒಂದು ಜನಗಣತಿ ಒಂದು ವರದಿ ಬಂದಿದೆ, ಅದನ್ನ ರದ್ದುಪಡಿಸಿ ಸರ್ಕಾರ ಮತ್ತೊಮ್ಮೆ ಒಂದು ಈ ವರದಿಯನ್ನ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಸ್ವಾಮಿ, ನಾಥಪಂಥ ಜೋಗಿ ಮಹಾಸಭಾ ಬೆಂಗಳೂರು ಇದರ ಅಧ್ಯಕ್ಷ. ಇದು 10 ವರ್ಷಗಳ ಹಿಂದೆ ಕಾಂತರಾಜ್ ಅವರು, ಇಂದಿನ ನಮ್ಮ ಜಯಪ್ರಕಾಶ ಹೆಗಡೆ ಅವರಿಗಿಂತ ಇಂದಿನ ಅಧ್ಯಕ್ಷರಾದಂಥ ಕಾಂತರಾಜ್ ಅವರು ಈ ವರದಿನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಬಿಡುಗಡೆ ಮಾಡಿರ್ಲಿಲ್ಲ, ಎಲ್ಲ ವರದಿನ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸೆನ್ಸಸ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಈಗಿನ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಇತ್ತೀಚೆಗೆ ಇದನ್ನ ಬಿಡುಗಡೆ ಮಾಡಿದ್ರು ವರದಿನ. ಈ ವರದಿ ನೋಡಿ ನಮ್ಮ ಎಲ್ಲ ಜೋಗಿ, ಇಡೀ ಕರ್ನಾಟಕದ ಜೋಗಿ ಸಮಾಜಕ್ಕೆ ಒಂಥರ ಶಾಕ್. ಎಲ್ಲ ಯಾರು ಕೇಳಿ ಶಾಕ್ ಶಾಕ್, ಏನಿದು ಬರೀ 337, ಇಡೀ ಕರ್ನಾಟಕದಲ್ಲಿ ಜೋಗಿ ಜನ ಬರೀ 337.
ಲಕ್ಷಾಂತರ ಜನ ಇದ್ದೀವಿ ನಾವು ಕರ್ನಾಟಕದಲ್ಲಿ, ಲಕ್ಷಾಂತರ ಜನಸಂಖ್ಯೆ ಇದೆ ನಮ್ಮದು ಜೋಗಿ ಸಮಾಜದಲ್ಲಿ ಕರ್ನಾಟಕದಾದ್ಯಂತ.
4ರಿಂದ 5 ಲಕ್ಷ
ಸುಮಾರು 3 ಲಕ್ಷದಿಂದ 4 ಲಕ್ಷ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ. ಅಂಥದನ್ನ ಹೋಗಿ ಇವರು 337 ಅಂತಂತ ಹೇಳಿ ಇದನ್ನ ಮಂಡನೆ ಮಾಡ್ತಾರೆ. ಯಾರು ಮಂಡನೆ ಮಾಡ್ತಾರೆ? ಜಯಪ್ರಕಾಶ್ ಹೆಗಡೆ ಅವರು. ಮೂಲತಃ ಜಯಪ್ರಕಾಶ್ ಹೆಗಡೆ ಅವರು ಉಡುಪಿ ಜಿಲ್ಲೆಯವರು, ಕೊರ್ಗಿ ಒಂದು ಹಳ್ಳಿನವರು. ಆ ಕೊರ್ಗಿ ಅನ್ನೋ ಊರು ಸುತ್ತಲೇ ಸಾವಿರಾರು ಜನಸಂಖ್ಯೆಯ ಜೋಗಿ ಸಮಾಜದವರು ಇದ್ದಾರೆ. ಬರೀ ಅವ್ರ ಊರು ಸುತ್ತ ಹಳ್ಳಿ ಅಲ್ಲಿ ಎಲ್ಲ. ಇನ್ನ ಅವರ ತಾಲೂಕಿಗೆ ಬಂದ್ರೆ ಅವರು ರೆಪ್ರೆಸೆಂಟ್ ಮಾಡುವಂತ, ಅವರು ಪ್ರತಿನಿಧಿಸುವಂತ ಬ್ರಹ್ಮಾವರ ಕ್ಷೇತ್ರದಲ್ಲಿ ಎಷ್ಟು ಸಾವಿರ ಜನಸಂಖ್ಯೆ ಇದ್ದಾರೆ. ಉಡುಪಿ ಜಿಲ್ಲೆಯಾದ್ಯಂತ ಅವರು MP ಆಗಿ 2-3 ಸರಿ ಗೆದ್ದಿರೋದು ಕೂಡ ಜೋಗಿ ಅವರ ಓಟಿಂದ ಅಂತ ಅವರೇ ಕೂಡ ಹೇಳ್ತಾರೆ. 15ರಿಂದ 20 ಸಾವಿರ ಜನಸಂಖ್ಯೆ ಇದೆ ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅವರು ರೆಪ್ರೆಸೆಂಟ್ ಮಾಡೋ MP ಕ್ಷೇತ್ರದಲ್ಲಿ. ಅಷ್ಟಿದ್ದು ಕೂಡ ಅವರಿಗೆ ಗೊತ್ತಿದ್ದು ಕೂಡ ಇಂಥ ಒಂದು ದೊಡ್ಡದಾದಂತ ತಪ್ಪು ಮಾಡೋದಕ್ಕೆ ಅವರಿಗೆ ಯಾಕೆ ಒಂದು ಈ ಒಂದು ಮನಸ್ಥಿತಿ ಇತ್ತು? ಅವರೇನು ನೋಡ್ಲಿಲ್ವಾ? ಜೋಗಿನಲ್ಲಿ 337 ಜನ ಇದ್ದಾವೆ ಅಂತಂತ ಈ 167 ಜನರ ಲಿಸ್ಟ್ ಅಲ್ಲಿ ಜೋಗಿ ಕೂಡ ಒಂದು, ಅದು 111ನೇ ಒಂದು ಸೀರಿಯಲ್ ನಲ್ಲಿ ಇದೆ. ಅದೇನು ಅವ್ರ ಕಣ್ಣಿಗೆ ಬೀಳಿಲ್ವ ಅವ್ರಿಗೆ? ಇದು ನಮಗೆ ಬೇರೆ ಯಾರೋ ಮಾಡಿದ್ರೆ ಏನೋ ಕಣ್ತಪ್ಪಿನಿಂದ ಆಗಿತ್ತೋ ಮತ್ತೊಂದು ಅಂತ ಅನ್ಬೋದಾಗಿತ್ತು. 100ಕ್ಕೆ 100 ಜೋಗಿಯವರ ಶಕ್ತಿ ಏನಿದೆ ಕರ್ನಾಟಕದಲ್ಲಿ ಅನ್ನೋದು ಗೊತ್ತಿರುವಂತ
ಹಲವಾರು ಫಂಕ್ಷನ್ಗಳು
ನಮ್ಮ ಜೋಗಿ ಸಮಾಜದ ಹಲವಾರು ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿದ್ದಾರೆ, ಮದುವೆಗಳನ್ನ ಅಟೆಂಡ್ ಮಾಡಿದ್ದಾರೆ. ಒಂದೇ ಒಂದು ನಮ್ಮ ಜೋಗಿ ಸಮಾಜದವರು ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸೇರ್ತಾರೆ. ಈ ಒಂದು ಇದರಲ್ಲಿ ನಾವು ತೀವ್ರವಾದಂತಹ ಪ್ರತಿಭಟನೆಯನ್ನ ಈ ಕುಂದಾಪುರದಿಂದಲೇ ಮಾಡಬೇಕಂತಂತ ಹೇಳಿ ಕುಂದಾಪುರ, ಉಡುಪಿ, ನಮ್ಮ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮಾಡಬೇಕಂತಂತ ಹೇಳಿ ಮುಂದಿನ ದಿನಗಳಲ್ಲಿ ಉಡುಪಿನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಬೇಕು ಅಂತಂತ ಹೇಳಿ ನಾವು ಒಂದು ತೀರ್ಮಾನ ಮಾಡಿ ಮೊಟ್ಟ ಮೊದಲಿಗೆ ದಕ್ಷಿಣ ಕನ್ನಡದ ಭಾಗದಲ್ಲಿ ನಾವು ಕುಂದಾಪುರದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ ಸರ್. ತಾವುಗಳು ನಮ್ಮ ಈ ಜೋಗಿ ಸಮಾಜಕ್ಕೆ ಆಗಿರುವಂತಹ ದೊಡ್ಡ ಅನ್ಯಾಯನ ತಾವು ತಮ್ಮ ಪತ್ರಿಕೆಯ ಮೂಲಕ, ತಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮೂಲಕ ತಾವು ಸರ್ಕಾರದ ಗಮನಕ್ಕೆ ತಂದು ನಮಗೆ ಉಪಕಾರ ತಾವು ಮಾಡಬೇಕಂತಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಾದಂತ ಮನವಿ ಮಾಡ್ತೀನಿ ಸರ್. Thank you.
ಈಗ ಅದಕ್ಕೆ ನಾವು ಯಾವುದೇ ಬೇಡಿಕೆಯನ್ನ ನಾವು ಸಂಘ ಸಂಸ್ಥೆಗಳ ಮುಖಾಂತರ ಮನವಿ ಕೊಡ್ಲಿಕ್ಕೆ ಸರ್ಕಾರದ ಮುಖ್ಯಸ್ಥರ ಹತ್ರ ಹೋದಾಗ ಸಾಮಾನ್ಯವಾಗಿ ಅವ್ರ ಬಾಯಲ್ಲಿ ಬರೋದು ಒಂದೇ ಮಾತು, ನೀವ್ ಎಷ್ಟು ಸಂಖ್ಯೆ ಇದ್ದೀರಿ, ಎಷ್ಟು ಸಂಖ್ಯೆ ಇದ್ದೀರಿ ಅಂತ. ಅಷ್ಟು ಕೀಳಾಗಿ ನಮ್ಮನ್ನು ನೋಡುವಂತ ಪರಿಸ್ಥಿತಿಲಿ ನಾವಿದ್ದೀವಿ. ಯಾಕಂದ್ರೆ ನಾಥಪಂಥ ಜೋಗಿ ಸಮಾಜ ಏನಿದೆ ಕರ್ನಾಟಕದಲ್ಲಿ, ನನ್ನ ತಿಳಿದ ಮಟ್ಟಿಗೆ ಸರಿಸುಮಾರು 3 ಲಕ್ಷಕ್ಕೂ ಮಿಕ್ಕಿ ಜನಸಂಖ್ಯೆ ಹೊಂದಿರ್ತೀವಿ ನಾವು. ಆದ್ರೂ ಕೂಡ 337 ಸಂಖ್ಯೆಯನ್ನು ತೋರಿಸ್ತಾರಂದ್ರೆ ಅದು ನಮ್ ಸೀರಿಯಲ್ ನಂಬರ್ ಕೊಟ್ಟಿದ್ದು 111 ಅಂತ, ಅಂದ್ರೆ ಅಲ್ಲೇ 3 ನಾಮ ಆಗಿದೆ ನಮ್ಗೆ. ಆದ್ರೂ ಕೂಡ ಇದನ್ನ ನಾವು ಸಹಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಮಗ್ ಗೊತ್ತಿದೆ ನಮ್ಮ ಜನಸಂಖ್ಯೆ ಎಷ್ಟಿದೀವಿ ನಾವು ಏನನ್ನೋದು. ನಮ್ಮ ಕರ್ನಾಟಕ ಭಾಗದಲ್ಲಿ ನಾವು ಆಗ್ಲೇ ಈಗ ನಮ್ಮ ಬೆಂಗಳೂರು ಸಂಘದ ಅಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ರು. ಅವರು ಒಂದು ಜೋಗಿ ಸಂಭ್ರಮ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಅದಕ್ಕಿಂತ ಮುಂಚೆ ಅವರು ಒಂದು ಸೆನ್ಸಸ್ ಮಾಡಿದ್ರು ಬೆಂಗಳೂರು ಭಾಗದಲ್ಲಿ. ಸಾವಿರಾರು ಜನ ನಮ್ಮ ಏನು ಜಾತಿ ಸರ್ಟಿಫಿಕೇಟ್ ಜೊತೆಗೇನೆ ಅಲ್ಲಿ ನೋಂದಣಿ ಮಾಡ್ಕೊಂಡವರಿದ್ದಾರೆ. ಕುಂದಾಪುರ ಸಂಘದ ಅಧ್ಯಕ್ಷರು ಇಬ್ರು ಹಿಂದಿನ ಅಧ್ಯಕ್ಷರು ಕೂಡ ಇದ್ರು. ಅವರು ಕೂಡ ಜಾತಿ ಗಣತಿ ನಮ್ಮ ಕುಂದಾಪುರ ಭಾಗದಲ್ಲಿ ಸೆನ್ಸಸ್ ಮಾಡಿದ್ರು. ಅವರು ಕೂಡ ಇಲ್ಲಿ ಮಾಡಿದಾಗ ಸಾವಿರಾರು ಜನಕ್ಕಿಂತ ಹೆಚ್ಚು ಜನಸಂಖ್ಯೆ ನಮ್ಮ ಸಂಘದಲ್ಲಿ ನೋಂದಣಿ ಆದವರೇ ಇದ್ದಾರೆ. ಒಂದೊಂದು ಭಾಗದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲ ಕರ್ನಾಟಕ ಭಾಗದಲ್ಲಿ ಎಲ್ಲದನ್ನು ಕ್ರೋಢೀಕರಿಸಿ ನೋಡಿದ್ರೆ 3 ಲಕ್ಷಕ್ಕಿಂತ ಮಿಕ್ಕಿ ಜನಸಂಖ್ಯೆ ನಾವು ಹೊಂದಿದ್ದೀವಿ. ಆದ್ರೂ ಕೂಡ ನಮ್ಮನ್ನ ಇಷ್ಟು ಕೀಳಾಗಿ ತೋರಿಸ್ತಾರಂತಂದ್ರೆ ಇದ್ರ ಹಿಂದಿನ ಉದ್ದೇಶವೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಗೀಗ ಶೈಕ್ಷಣಿಕವಾಗ್ಲಿ, ಸಾಮಾಜಿಕವಾಗ್ಲಿ, ರಾಜಕೀಯವಾಗ್ಲಿ ಯಾವುದೇ ರೀತಿಯಲ್ಲಿ ಪ್ರಾತಿನಿಧ್ಯ ಇವತ್ತಿಗೂ ಸಿಕ್ಕಿಲ್ಲ. ಕಾರಣ ಇದೆ, ನಮ್ಮ ಸಂಖ್ಯೆ ಕಡಿಮೆ ಇದೆ ಅನ್ನೋದು. ಈಗ ಹಿಂದೆ ಕಾಂತರಾಜ ಆಯೋಗ ಅದು ಆವಾಗ ಕೂಡ ಆದಾಗ ಕೂಡ ಅಲ್ಲೂ ಕೂಡ ನಮ್ದು ಸರಿಯಾಗಿ ಅನುಷ್ಠಾನ ಆಗಿಲ್ಲ. ನಮ್ಮ ಜನಸಂಖ್ಯೆ ನಮ್ಮ ಯಾವುದೇ ಅಧಿಕಾರಿಗಳಾಗ್ಲಿ ಯಾರೇ ಆದ್ರೂ ಕೂಡ ಮನೆ ಬಾಗಿಲಿಗೆ ಬಂದು ಇವತ್ತವರೆಗೂ ಸೆನ್ಸಸ್ ಮಾಡಿದ್ದಿಲ್ಲ. ಸರ್ಕಾರ ಹೇಳ್ತಾರೆ 163 ಕೋಟಿಯನ್ನ ನಾವು ಈ ಜನಸಂಖ್ಯೆ ಸೆನ್ಸಸ್ ಮಾಡ್ಲಿಕ್ಕೆ ಖರ್ಚು ಮಾಡಿದೀವಿ ಅಂತ. ಇದ್ರಲ್ಲಿ ಏನು ಅನ್ನೋದೇ ಅರ್ಥ ಆಗ್ತಿಲ್ಲ. ಈ ಜನಸಂಖ್ಯೆ ಈ ಸಾಕಷ್ಟು ಸಮುದಾಯಕ್ಕೂ ಕೂಡ ಇದ್ರ ಬಗ್ಗೆ ವಿರೋಧ ಇದೆ, ಅದನ್ನ ನಾವು ಕೂಡ ಒಬ್ರು. ಎಲ್ಲದೂ ಕೂಡ ಅಸ್ತವ್ಯಸ್ತವಾಗಿದೆ. ಇದಕ್ಕೆ ಸರ್ಕಾರದವರು ಆದಷ್ಟು ಶೀಘ್ರವಾಗಿ ಅದನ್ನ ಸರಿಪಡಿಸಿ ನಮ್ಗೆ ಕೊಟ್ರೆ ನಮ್ಗೆ ಬಹಳ ಸಂತೋಷ. ಇಲ್ಲ ಅಂತಂದ್ರೆ ನಾವು ಉಡುಪಿ ಜಿಲ್ಲಾ ಮಟ್ಟದಲ್ಲಿ ಒಂದು ತೀವ್ರವಾದ ಪ್ರತಿಭಟನೆ ಕಾರ್ಯಕ್ರಮವನ್ನು ನಾವು ಸದ್ಯದಲ್ಲಿ ಹಮ್ಮಿಕೊಳ್ಳಲಿದ್ದೀವಿ. ಮತ್ತೆ ಮಾಧ್ಯಮ ಮಿತ್ರರು, ನಾನೀಗ ಹೇಳಿದ ವಿಚಾರ ತಾವು ತಿಳ್ಕೊಂಡಿದ್ದೀರಿ. ದಯಮಾಡಿ ನಮ್ಗೆ ಈ ಭಾಗದಲ್ಲಿ ನೀವು ನಮ್ಮ ಯಾವತ್ತೂ ಸಹಾಯಕ್ಕೆ ನಿಂತಿದ್ದೀರಿ. ಹಾಗೆ ನಮ್ಮ ಕುಂದಾಪುರ ಸಂಘದಿಂದ ನಾವೊಂದು ತಮ್ಮಲ್ಲಿ ಬೇಡಿಕೆ ಮನವಿ ಏನ್ ಮಾಡೋದು ಅಂತಂದ್ರೆ, ಇದು ಈ ಹಾಸ್ಯಾಸ್ಪದ ಏನ್ ಜನಸಂಖ್ಯೆ ಗಣತಿ ಇದೆಯಲ್ಲ, ಅದು ನಮ್ಗೆ ಸರಿ ಕಾಣಲಿಲ್ಲ ಅನ್ನೋ ಅಭಿಪ್ರಾಯಕ್ಕೆ ತಾವು ಕೂಡ ಸಹಕಾರ ನೀಡ್ತೀರಾ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಮತ್ತೆ ಹೆಚ್ಚಿನದಾಗಿ ಇನ್ನೊಂದು ಕೇಳೋದು, ನಾವು.